ಎಲ್ರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಬಾಂಡ್ ಇರುವಂಥವ್ರಿಗೆ ಸರ್ಕಾರದ ಕಡೆಯಿಂದ ಒಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ Lakshmi hebbalkar ಮೇಡಮು ಲೇಟೆಸ್ಟ್ ಆಗಿ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಏನು ಅಪ್ಡೇಟನ್ನು ಕೊಟ್ಟಿದ್ದಾರೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಇರುವಂಥವರಿಗೆ ಅಂತಂದರೆ ಹೆಣ್ಣು ಮಕ್ಕಳು ಹುಟ್ಟಿದ ಒಂದು ವರ್ಷದೊಳಗಡೆ ಏನು ಈ ಒಂದು ಬಾಂಡನ್ನ ಕೊಡ್ತಾರೆ ಅಂಥವ್ರಿಗೆ ಇವಾಗ ಯಾರ್ದೆಲ್ಲ ಮೆಚ್ಯೂರಿಟಿ ಆಗಿದೆ ಅವ್ರಿಗೆಲ್ಲರಿಗೂ ಕೂಡ ಹಣನ ಕೊಡೋದಕ್ಕೆ ಸರ್ಕಾರದ ಕಡೆಯಿಂದ ತಯಾರಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು Lakshmi hebbalkar ಮೇಡಮು ತಿಳಿಸ್ತಾ ಇದ್ದಾರೆ. ಮೀಡಿಯಾದವರು ಕೂಡ ಇದ್ರ ಬಗ್ಗೆ ಪ್ರಶ್ನೆ ಮಾಡಿ ಕೇಳಿದಾಗ ಅವರು ಗುಡ್ ನ್ಯೂಸ್ ಅಂತಲೇ ಹೇಳಿದ್ದಾರೆ. ಇವಾಗ ಯಾರ್ದೆಲ್ಲ ಮೆಚ್ಯೂರ್ ಆಗಿದೆ, ಮಾಡಿಸಿ 18 ವರ್ಷ ಕಂಪ್ಲೀಟ್ ಆಗಿ 19ನೇ ವರ್ಷ ಸ್ಟಾರ್ಟ್ ಆಗಿದೆ ಅಂಥವ್ರಿಗೆಲ್ಲರಿಗೂ ಕೂಡ ಇಲ್ಲಿ 2 ಲಕ್ಷದಷ್ಟು ಫಲಾನುಭವಿಗಳ ಲೀಸ್ಟು ಆಲ್ರೆಡಿ ರೆಡಿ ಆಗಿದೆ ಅಂತೆ. ಸೊ ಅವರೆಲ್ಲರಿಗೂ ಕೂಡ ಇವಾಗ ಹಣನ ನಾವು ಬಿಡುಗಡೆ ಮಾಡ್ತೀವಿ. ಈಗ ಆಲ್ರೆಡಿ ಡೈರೆಕ್ಟರ್ ಹತ್ರ ಮಾತಾಡಿ ಕೂಡ ಆಗಿದೆ. ಯಾರ್ದೆಲ್ಲ ಮೆಚೂರ್ ಆಗಿದೆ ಎಲ್ಲರಿಗೂ ಕೂಡ ಖಂಡಿತವಾಗ್ಲೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಮೀಡಿಯಾದವರು ಕೂಡ ಒಂದು ಕ್ವಶನ್ನ ಕೇಳಿದ್ದಾರೆ, ಮೇಡಮ್ ಇವಾಗ ಭಾಗ್ಯಲಕ್ಷ್ಮಿ ಯೋಜನಾ ಕೊಡ್ತಾ ಇರೋದ್ರಿಂದ ನಿಮಗೇನಾದರೂ ಖುಷಿ ಆಗಿದೆ ಅಂತ ಕೇಳಿದಾಗ, ನೋಡಿ ಸರ್ಕಾರ ಬದಲಾಗ್ಬೋದು, ಆದರೆ ಯೋಜನೆಗಳು ಯಾವತ್ತೂ ಕೂಡ ಬದಲಾಗಲ್ಲ, ಯೋಜನೆಗಳು ಅದೇ ರೀತಿಯಾಗಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಇವಾಗ ನಾವು ಆದಷ್ಟು ಬೇಗ ಅದನ್ನು ಕೊಡೋದಕ್ಕೆ ತಯಾರಿನೂ ಕೂಡ ನಡೆಸ್ತಾ ಇದ್ದೀವಿ. ಯಾರ್ದೆಲ್ಲ ಮೆಚೂರ್ ಆಗಿದೆ ಅವ್ರಿಗೆಲ್ಲರಿಗೂ ಕೂಡ ಆದಷ್ಟು ಬೇಗನೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ನೀವು 19ನೇ ವರ್ಷದಲ್ಲಿ ಏನಾದರೂ ಅಂದರೆ ಕಾರ್ಡನ್ನು ಮಾಡಿಸಿ ಹೆಣ್ಣು ಮಗುವಿಗೆ 19 ವರ್ಷ ಆಗಿದೆ ಅಂದರೆ ನಿಮಗೆ 1.5 ಲಕ್ಷ ರೂಪಾಯಿ ಹಣ ಸಿಗುತ್ತಂತೆ. ಅಥವಾ ನಮಗೆ ಇವಾಗ ಬೇಡ, ಮುಂದೆ ಮದುವೆಗೆ ಏನಾದರೂ ಮಕ್ಕಳು ಮದುವೆಗೆ ಏನಾದರೂ ತೊಗೋತೀವಿ, 21 ವರ್ಷಕ್ಕೆ ಏನಾದರೂ ತೊಗೋತೀವಿ ಅಂತಂದರೆ ನಿಮಗೆ 1,80,000 ಸಿಗುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ನೀವೇನಾದರೂ 19 ವರ್ಷಕ್ಕೆ ಅಂತಂದರೆ ಎಜುಕೇಷನ್ ಪರ್ಪಸಿಗೆ ತಾತೀರಾ ಅಂದರೆ 1.5 ಲಕ್ಷದವರೆಗೂ ಹಣ ಸಿಗುತ್ತೆ. 21 ವರ್ಷಕ್ಕೆ ಮದುವೆ ಪರ್ಪಸಿಗೆ ಏನಾದರೂ ತೊಗೋತೀರಾ ಅಂತಂದರೆ 1,80,000 ರೂಪಾಯಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ಅದಕ್ಕೆ ಬೇಕಾಗಿರುವಂಥ ಎಲ್ಲ ತಯಾರಿ, ಎಲ್ಲ ಪ್ರೊಸೆಸ್ಸು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಯಾರ್ಯಾರ ಹತ್ರ ಎಲ್ಲ ಈ ಒಂದು ಬಾಂಡ್ ಇದೆ, ಭಾಗ್ಯಲಕ್ಷ್ಮಿ ಯೋಜನೆ ಬಾಂಡ್ ಇದೆ, ಅದು ಹೋಗಿ ನೀವು ಹತ್ತಿರದ ಮಹಿಳಾ ಮತ್ತು ಕಲ್ಯಾಣ ಇಲಾಖೆಗೆ ಹೋಗಿ ವಿಚಾರಿಸಿ ಏನೇನು ಮತ್ತೆ ಇವಾಗ ಡಾಕ್ಯುಮೆಂಟ್ನ ಕೊಡಬೇಕು ಹೋಗೆಲ್ಲ ಸಬ್ಮಿಟ್ ಮಾಡಿದರೆ ನಿಮಗೆ ಆದಷ್ಟು ಬೇಗ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ Lakshmi hebbalkar ಮೇಡಮ್ ತಿಳಿಸ್ತಾ ಇದ್ದಾರೆ. ಇದು ಒಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವಾಗ ಎಜುಕೇಷನ್ಗಾದರೂ ಕೂಡ ಇವತ್ತಿನ ಟೈಮಲ್ಲಿ ಎಜುಕೇಷನಿಗೆ ತುಂಬಾ ದುಡ್ಡು ಬೇಕಾಗುತ್ತೆ. ಸೊ ಹಾಗಾಗಿ ಇದು ಒಂದು ರೀತಿ ಬಡವರ ಮಕ್ಕಳಿಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ಈ ಪ್ರೋಸೆಸ್ಗಳನ್ನೆಲ್ಲನೂ ಕೂಡ ನೀವು ಕಂಪ್ಲೀಟ್ ಮಾಡಿದರೆ ಹಣನ ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಹಾಕ್ತೀನಿ ಅಂತೇಳಿ Lakshmi hebbalkar ಮೇಡಮ್ ತಿಳಿಸ್ತಾ ಇದ್ದಾರೆ. ಇದೇ ಒಂದು ಗುಡ್ ನ್ಯೂಸು. ಈ ವಿಡಿಯೋ ಕಂಪ್ಲೀಟಾಗಿ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೋತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ, ಅಥವಾ ನಿಮ್ಮ ಊರಿಗೆ ಆಶಾ ಕಾರ್ಯಕರ್ತೆಯರು ಅಥವಾ ಅಂಗನವಾಡಿಯವರು ಯಾರಾದರೂ ಬರ್ತಾರೆ ಅಂದರೆ ಅವರನ್ನು ಕೇಳಿದರೂ ಕೂಡ ಅವರು ಕೂಡ ಇದ್ರ ಬಗ್ಗೆ ಮಾಹಿತಿನ ಕೊಡ್ತಾರೆ. I hope ಇವತ್ತಿನ ಮಾಹಿತಿ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದ್ರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದ್ರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.